ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ತುಂಬ ಜನ ಕೇಳ್ತಾ ಇದ್ರಿ ಬ್ಲೌಸ್ ಡಿಸೈನ್ಗಳು ತೋರಿಸಿ, ನಮ್ಮ ಮಗಳಿಗೆ ಮದುವೆ ಶುರು ಆಗಿದೆ, ನಾವಿನ್ನು ಬ್ಲೌಸ್ಗಳು ಹೊಲಿಸ್ಬೇಕು ಅಂತ ಇದ್ರಿ. ಇದು ನಂದು ಬ್ಲೌಸ್ಗಳು, ನನ್ನ ಮಗಳದ್ದು ಬ್ಲೌಸ್ಗಳು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಯಾವ್ಯಾವ ರೀತಿ ನಾನು ಡಿಸೈನ್ ಮಾಡಿಸಿದ್ದೀನಿ ಅಂತ ನೋಡಿ. ನೋಡಿ, ಇದು ಈ ಥರ ನೆಟ್ಟಿಟ್ಬಿಟ್ಟು ಹೊಲಿಸಿದ್ದೀನಿ ನೋಡಿ. ಈ ಥರ ನೆಟ್ಟು ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ನಾವು ಒಂದು ಗಂಟು ಹಾಕ್ಕೊಂಬಿಟ್ರೆ ರಿಸೆಪ್ಷನಲ್ಲಿ ನಾವು ಡಿಸೈನ್ ಗಂಟು ಹಾಕ್ಕೊಂಬಿಟ್ರೆ, ಇದಕ್ಕೆ ಜಡೆ ಹಾಕ್ಕೊಂಡ್ರೆ ಚೆನ್ನಾಗಿರಲ್ಲ, ಗಂಟು ಹಾಕ್ಕೊಂಡ್ರೆ ಮಾತ್ರ ಚೆನ್ನಾಗಿರೋದು. ನಂದು ನಾನು ಗಂಟು ಹಾಕ್ಕೊಂಡೆ ನಾನು ಇದ್ರದ್ದು ಹಾಕ್ಕೊಂಡಿದ್ದು ತುಂಬ ಚೆನ್ನಾಗಿತ್ತು ನೋಡಿ. ಈ ಥರ ಬರುತ್ತೆ. ನಾವು ನಾನು ಹೇಳಿದ್ನಲ್ಲ, ನಾವು ಇಲ್ಲಿ ಒಳಗಡೆ ಬ್ರಾ ಹಾಕ್ಕೊಂಡ್ರೆ ಕಾಣಿಸುತ್ತೆ. ಹಾಗಾಗಿ ನಾನೇನು ಮಾಡ್ತೀನಿ, ಪ್ಯಾಡ್ ಇಡಿಸ್ಬಿಡ್ತೀನಿ. ಪ್ಯಾಡ್ ಇಡ್ಸಿದ್ರೆ ನಮಗೆ ಆವಾಗ ಈ ಡೀಪುದು ಹಾಕ್ಕೊಂಡ್ರು ಏನೂ ಆಗಲ್ಲ. ಹಾಗಾಗಿ ನಾನು ಇಂಥ ಬ್ಲೌಸ್ಗೆಲ್ಲ ಪ್ಯಾಡ್ ಇಡಿಸ್ಬಿಡ್ತೀನಿ ನೋಡಿ. ಇದೊಂದು ಡಿಸೈನ್ ಆಯಿತು. ಇಲ್ಲಿ ಎಂಬ್ರಾಯ್ಡಿಂಗ್ ಬಂದು ನಾನೆಲ್ಲ ಮಿಷಿನ್ ಎಂಬ್ರಾಯ್ಡಿಂಗು, ನಾನು ಹ್ಯಾಂಡ್ ಎಂಬ್ರಾಯ್ಡಿಂಗ್ ಮಾಡಿಸಲ್ಲ, ಅದು ಕಾಸ್ಟ್ಲಿ ಅದು. ಇದಕ್ಕೊಂದು ಸಾವಿರದ ಇನ್ನೂರು ರೂಪಾಯಿನೋ ಕೊಟ್ಟಿದ್ದೆ ನಾನು. ತುಂಬ ಹಳೆ ಬ್ಲೌಸ್ ಇದು, ನಾನು ಈಗ ಬ್ಲೌಸ್ ಯಾವುದೂ ಹೊಲಿಸಿಲ್ಲ. ಇದು ಮೂರು ವರ್ಷ ಆಗಿರ್ಬೋದು ಬ್ಲೌಸ್ ಹೊಲಿಸಿ ನಾನು. ನೋಡಿ, ಈ ಥರ ಎಂಬ್ರಾಯ್ಡಿಂಗ್ ಇದೆ. ಇದು ಆರೆಂಜ್ ಕಲರ್ ಇದೆ ಸೀರೆಯಲ್ಲಿ, ಅದಕ್ಕೋಸ್ಕರ ಮಧ್ಯ ಮಧ್ಯೆ ಒಂದೊಂದು ಆರೆಂಜ್ ಕಲರ್ ಮಾಡಿದ್ದಾರೆ. ಇದಾಯಿತು. ಸೇಮ್ ಇದು ಸೇಮ್ ಇದು ನೆಟ್ಟಿಟ್ಟು ಹೊಲಿಸಿದ್ದೀನಿ, ಆದರೆ ಇಲ್ಲಿ ಮಧ್ಯ ಓಪನ್ ಇಡಿಸಿದ್ದೀನಿ ನೋಡಿ. ಹಾಂ, ಇದು ಬ್ಲೂ ಕಲರ್ ಇದೆ ಸ್ಯಾರಿ, ಅದಕ್ಕೋಸ್ಕರ ಬ್ಲೂ ಈ ಥರ ಡಿಸೈನ್ ಮಾಡಿಸಿದ್ದೀನಿ. ಇದು ನೆಟ್ಟು, ನೆಟ್ಗೆ ಮಧ್ಯೆ ಓಪನ್ ಇದೆ. ಇದು ಅಷ್ಟೇ, ನೀವು ಗ ಗ್ರ್ಯಾಂಡಾಗಿ ಒಂದು ಗಂಟು ಹಾಕ್ಕೊಂಬಿಟ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದಕ್ಕೂ ಅಷ್ಟೇ ಪ್ಯಾಡ್ ಇಡ್ಸಿದ್ದೀನಿ. ಇದಕ್ಕೆಲ್ಲ ನಾವು ಬ್ರಾ ಹಾಕ್ಕೊಂಡ್ರೆ ಅಸಹ್ಯವಾಗಿ ಕಾಣಿಸುತ್ತೆ. ಹಾಗಾಗಿ ಇದು ಮೈಸೂರು ಸಿಲ್ಕ್ದು, ಮೈಸೂರು ಸಿಲ್ಕ್ ಸ್ಯಾರಿದ್ದು ಬ್ಲೌಸ್ ಇದು. ಹಾಗಾಗಿ ಅದು ಮೈಸೂರು ಸಿಲ್ಕು ಪ್ಲೈನ್ ಇರುತ್ತಲ್ವ, ಗೊತ್ತಿರುತ್ತೆ ಎಲ್ರಿಗೂ ನಿಮಗೆ. ಹಾಗಾಗಿ ಇದನ್ನು ಈ ಥರ ಗ್ರ್ಯಾಂಡಾಗಿ ನೋಡಿ ಈ ಥರ ಹೊಲಿಸಿದ್ದೀನಿ. ಇದೂ ಅಷ್ಟೇ ಡೀಪ್ ಇರುತ್ತೆ, ಹಾಗಾಗಿ ನಾನು ಇದಿಟ್ಟಿದ್ದೀನಿ ನೋಡಿ. ಈ ಥರ ಡಿಸೈನ್ ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಡಿಸೈನು ತುಂಬ ಹಳೆ ಬ್ಲೌಸ್ ಇದು, ಎಲ್ಲ ಒಂದು ಎರಡು ಮೂರು ವರ್ಷದ ಹಿಂದೆದ್ದು. ಇದಂತೂ ಎರಡು ಸಾವಿರದ ಹನ್ನೆರಡರಲ್ಲಿ ಹೊಲಿಸಿದ್ದಿದ್ದು ನಾನು. ನೋಡಿ, ಇದು ಈ ಥರ ಡಿಸೈನ್, ಎಂಬ್ರಾಯ್ಡಿಂಗ್ ಡಿಸೈನ್ ಬಂದಿರೋದು. ಎರಡು ಸಾವಿರದ ಹನ್ನೆರಡರಲ್ಲಿ ನಾನು ಹೊಲಿಸಿರೋದಿದು. ಇದೊಂದು ಈ ಥರ ಬಂದಿದೆ ನೋಡಿ. ಸ್ಯಾರಿ ಈ ಕಲರ್ ಇದೆ, ಹಾಗಾಗಿ ಈ ಕಲರ್ ಮಾಡಿಸಿದ್ದೀನಿ. ಇದು ಒಂಥರ ಹೀಗೆ ಬರುತ್ತೆ ನೋಡಿ, ರೌಂಡಲ್ಲ, ಏನು ಡಿಸೈನೋ ನಂಗೆ ಗೊತ್ತಿಲ್ಲ, ಈ ಥರ ಬಂದಿದೆ.
ಸ್ವಲ್ಪ ಗ್ರ್ಯಾಂಡ್ ಲುಕ್ ಕಾಣಿಸುತ್ತೆ ನಾವು ಈ ಥರ ಡಿಸೈನ್ ಮಾಡಿಸಿದ್ರೆ. ಇದು ಆರು ವರ್ಷ ಆಯಿತು ಹೊಲಿಸಿ. ಇದು ಮೈಸೂರು ಸಿಲ್ಕ್ದು ಸ್ಯಾರಿದ್ದು. ಅಲ್ಲಿ ಮೈಸೂರು ಸಿಲ್ಕಲ್ಲಿ ನಮಗೆ ಯೆಲ್ಲೋ ಕಲರ್ ಬಂದಿದೆ, ಹಾಗಾಗಿ ಅದಕ್ಕೆ ಇದಕ್ಕೆ ಯೆಲ್ಲೋ ಇಟ್ಟಿದ್ದಾರೆ. ನಾನು ಲಾಸ್ಟು ಒಂದು ವೀಡಿಯೋ ಮಾಡಿದ್ದೀನಿ, ವೀಡಿಯೋ ಜೊತೆಲಿ ಬ್ಲೌಸ್ಗಳು ತೋರಿಸಿದ್ದೀನಿ. ಆದರೆ ಎಲ್ಲರೂ ಆ ಬ್ಲೌಸ್ ಹತ್ರದಿಂದ ತೋರಿಸಿಲ್ಲ ನೀವು, ನಮಗೆ ಬ್ಲೌಸ್ ಹತ್ರದಿಂದ ತೋರಿಸಿ ಅಂತ ಕೇಳ್ತಿದ್ರು. ಹಾಗಾಗಿ ಇದು ಆಯಿತು, ಒಂದು ಹನ್ನೊಂದು ಹನ್ನೆರಡು ವರ್ಷ ಆಯಿತು ಇದು ಹೊಲಿಸಿ. ಈ ಥರದ್ದು ಹೊಲ್ಸಿದ್ರೆ ಏನು ಪ್ರಾಬ್ಲಮ್, ತುಂಬ ಚೆನ್ನಾಗಿ ಕಾಣುತ್ತೆ, ತುಂಬ ಗ್ರ್ಯಾಂಡ್ ಗ್ರ್ಯಾಂಡಾಗಿ ಕಾಣಿಸುತ್ತೆ ನೋಡಿ ಈ ಥರ ಸ್ಟೋನು ಚೈನ್ ಎಲ್ಲ ಇಟ್ಬಿಟ್ಟು. ಆದರೆ ಏನಾಗುತ್ತೆ, ನಾವು ಕೂದಲು ಉದ್ದ ಬಿಟ್ಟಾಗ ಕೂದಲಿಗೆಲ್ಲ ಸಿಗಾಕ್ಕೊಳ್ಳುತ್ತೆ. ಇದೊಂದು ತುಂಬ ಪ್ರಾಬ್ಲಮ್ ಆಗುತ್ತೆ. ಈ ಥರ ಡಿಸೈನ್ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ, ಆದರೆ ಆದರೆ ತುಂಬ ಕೂದಲು ಸಿಗಾಕ್ಕೊಳ್ಳುತ್ತೆ, ಅದೇ ಒಂದು ಪ್ರಾಬ್ಲಮ್ಮು. ಇದು ನನಗೆ ಓಕೆ ಓಕೆ ಅನ್ನಿಸ್ತು, ಡಿಸೈನ್ ಇಷ್ಟ ಆಯಿತು, ಆದರೆ ಓಕೆ ಓಕೆ ಅಂತ ಅನ್ನಿಸ್ತು ನನಗೆ. ಇದು ಸಿಂಪಲ್, ಇದು ರೇಷ್ಮೆ ಸ್ಯಾರಿ ಅಲ್ಲ, ಮಾಮೂಲಿ ಒಂದು ಏಳ್ನೂರು ಎಂಟುನೂರು ರೂಪಾಯಿ ಸ್ಯಾರಿಗೆ ನಾನು ಈ ಥರ ಆರೆಂಜ್ ಕಲರ್ ಬಂದಿದೆ ಸ್ಯಾರಿಲಿ, ಹಾಗಾಗಿ ಮಧ್ಯ ಆರೆಂಜ್ ಇಡ್ಸಿದ್ದೀನಿ. ಸುಮ್ಮನೆ ಪ್ಲೈನ್ ಹಾಕ್ಕೊಳ್ಳೋದ್ಕಿಂತ ಸ್ವಲ್ಪ ಗ್ರ್ಯಾಂಡಾಗಿರುತ್ತೆ ಸೀರೆ, ಇನ್ನೂ ಸ್ವಲ್ಪ ಗ್ರ್ಯಾಂಡ್ ಕಾಣುತ್ತೆ ಅಂತ ಹೇಳಿ ಇದಕ್ಕೆ ಬರೀ ಆರುನೂರು ರೂಪಾಯಿ ಕೊಟ್ಟೆ ಅಷ್ಟೇ ನಾನು. ಎಂಬ್ರಾಯ್ಡ್ ಇದು ತುಂಬ ವರ್ಷ ಆಯಿತು. ಎಂಬ್ರಾಯ್ಡಿಂಗ್ಸ್ ಮತ್ತು ಕಪ್ಪು ಇಟ್ಟು ಹೊಲಿಯೋದಕ್ಕೆ ನಾನ್ನೂರೈವತ್ತು, ಈ ಥರ ಡಿಸೈನ್ ಮಾಡೋದಕ್ಕೆ ಇನ್ನೂರೈವತ್ತೇನೋ ಕೊಟ್ಟಿದೆ. ಈಗ ಸ್ವಲ್ಪ ಜಾಸ್ತಿ ಇರಬಹುದು. ಇದು ಎರಡು ಸಾವಿರದ ಹದಿನೆಂಟನೇಲಿ ಹೊಲಿಸಿದ್ದು. ಇದು ನೋಡಿ, ಇದು ಈ ಥರ ಆರೆಂಜ್ ಕಲರ್ ಇದೆ ಸ್ಯಾರಿ, ಹಾಗಾಗಿ ಇದಕ್ಕೆ ಆರೆಂಜ್ ಕಲರು ಡಿಸೈನ್ ಮಾಡಿದ್ದಾರೆ. ಸ್ಲೀವ್ಸ್ಗೆಲ್ಲ ಸ್ಲೀವ್ಸ್ಗೆಲ್ಲ ನೋಡಿ ಸುಮ್ಮನೆ ಈ ಥರ ಅಷ್ಟೇ, ಈ ಥರ ಒಂದು ನಾವು ಕೈಗೆ ತೋಳು ಬಂದು ಏನು ಹಾಕ್ಕೊಳ್ಳಲ್ವಲ್ಲ, ಅದಕ್ಕೆ ಡಿಸೈನ್ ಆಗಿರಲಿ ಅಂತ. ಇದು ಮೈಸೂರು ಸಿಲ್ಕ್ ಸ್ಯಾರಿದ್ದು. ಇದು ತುಂಬ ನೋಡಿರ್ಬೋದು, ನಾನು ದಪ್ಪ ಇದ್ದಾಗ ಹೇಗಿದ್ದೆ, ಸಣ್ಣ ಆದಾಗ ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ. ಸ್ಯಾರಿ ಈ ಕಲರ್ ಇದೆ, ಹಾಗಾಗಿ ಈ ಕಲರ್ ಡಿಸೈನ್ ಮಾಡಿಸ್ದೆ. ಸ್ವಲ್ಪ ಇದು ದೊಡ್ಡದಾಯಿತು, ಯಾಕಂದರೆ ಗ್ರ್ಯಾಂಡಾಗಿ ಕಾಣಿಸ್ಲಿ ಅಂತ. ಮೈಸೂರು ಸಿಲ್ಕ್ ಸ್ಯಾರಿ ಎಲ್ಲ ಪ್ಲೈನ್ ಇರುತ್ತಲ್ವ, ಹಾಗಾಗಿ ಸ್ಲೀವ್ಸ್ಗೂ ನೋಡಿ ಈ ಥರ ಮಾಡಿದ್ದಾರೆ. ಸ್ಲೀವ್ಸ್ಗೆ ಈ ಥರ ಮಾಡಿದ್ದಾರೆ ಸ್ಲೀವ್ಸ್ಗೆ. ಇದು ಒಂದು ಹದಿನೈದು ವರ್ಷ ಆಯಿತು ಹೊಲಿಸಿ ಇದು. ಆವಾಗೆಲ್ಲ ಸ್ಲೀವ್ಸು ತುಂಡ ಇಡಿಸ್ತಿದ್ದೆ, ಈಗ ಸ್ವಲ್ಪ ಉದ್ದ ಇಡಿಸ್ತಿರೋದು. ಇದು ನೋಡಿ, ಇದು ರೌಂಡು, ಏನಿಲ್ಲ, ಸುಮ್ಮನೆ ಎಂಬ್ರಾಯ್ಡಿಂಗ್ ಬಂದು ಸ್ಟೋನ್ದು ಸ್ಟಿಚ್ ಬಂದಿದೆ ಅಷ್ಟೇ. ಇದು ರೇಷ್ಮೆದಲ್ಲ, ಮಾಮೂಲಿ ಸೀರೆ, ಸಾವಿರ ರೂಪಾಯಿ ಸೀರೆ ಇದು. ತುಂಬ ಗ್ರ್ಯಾಂಡ್ ಇದೆ, ಫಂಕ್ಷನ್ಗೆಲ್ಲ ಆಗುತ್ತೆ ಅಷ್ಟು ಚೆನ್ನಾಗಿದೆ. ನಾನು ಇದ್ರದ್ದು ಫೋಟೋ ಹಾಕಿದ್ದೀನಿ ಶಾರ್ಟ್ಸಲ್ಲಿ, ಎಲ್ಲದರಲ್ಲೂ ಫೋಟೋ ಹಾಕಿದ್ದೀನಿ. ಹಾಕ್ಕೊಂಡಾಗಂತೂ ಸೂಪರಾಗಿ ಕಾಣುತ್ತೆ ಇದು. ಇಲ್ಲಿ ಅವ್ರು ಕ್ಲೋಸ್ ಮಾಡಿಬಿಟ್ಟಿದ್ರು, ನನಗೆ ಹಾಕ್ಕೊಳ್ಳೋಕೆ ಕಷ್ಟ ಆಗ್ತಾಯಿತ್ತು, ಅದಕ್ಕೆ ನಾನು ಬೇಡ ಅಂತೇಳಿ ಈ ಥರ ಡೋಲಿ ಇಡಿಸ್ದೆ. ನೋಡಿ, ಡೋಲಿನೋ ದೋರಿನೋ ಏನೋ ಇಡಿಸ್ದೆ ನಾನು ಈ ಥರ.
ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ಹಿಂಗೆ ನಾವು ಹಾಕ್ಕೊಂಡಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಕ್ಕೊಂಡು ನೀವು ಒಂದು ಗಂಟೆ ಹಾಕ್ಕೊಂಬಿಟ್ರೆ, ನಾನು ಹಾಕಿದ್ದೀನಿ ನೋಡಿ, ವೀಡಿಯೋದಲ್ಲೂ ತೋರಿಸಿದ್ದೀನಿ, ಶಾರ್ಟ್ಸಲ್ಲೂ ತೋರಿಸಿದ್ದೀನಿ. ಹಾಕ್ಕೊಂಡು ಒಂದು ಗಂಟೆ ಹಾಕ್ಕೊಂಬಿಟ್ರೆ ಸೂಪರಾಗಿರುತ್ತೆ. ಇದು ಈ ಥರ ಡಿಸೈನ್ ಹೊಲಿಸಿದ್ದೀನಿ. ಇದು ರೇಷ್ಮೆ ಸೀರೆ ಬ್ಲೌಸು. ಇದು ಈ ಥರ ಡಿಸೈನ್ ಬಂದಿದೆ ನೋಡಿ. ಇನ್ನೂ ಇವಾಗ ತುಂಬ ತುಂಬ ಡಿಸೈನ್ ಇರುತ್ತೆ. ನನ್ನ ಹತ್ರ ಇರೋ ಡಿಸೈನ್ದು ನಾನು ತೋರಿಸ್ತಾ ಇದ್ದೀನಿ. ಮಾಮೂಲಿ ಸ್ಲೀವ್ಸ್ಗೆ ಈ ಥರದ್ದು ಮಾಡಿರ್ತಾರೆ. ನಾನು ಒಂದು ಒಂದೂವರೆ ಅಷ್ಟೇ, ಒಂದೂವರೆ ಸಾವಿರ ಸ್ಟಿಚ್ಚು ಎಂಬ್ರಾಯ್ಡಿಂಗ್ ಎಲ್ಲ ಸೇರಿ ಒಂದೂವರೆ ಸಾವಿರ, ಅದ್ರ ಮೇಲೆ ನಾನು ಕೊಡೋದೇ ಇಲ್ಲ. ಯಾಕಂದರೆ ವೇಸ್ಟು. ಈಗಂತೂ ನಾನು ಮಾಡಿಸ್ತಾನೇ ಇಲ್ಲ ಬಿಡಿ, ಇದೆಲ್ಲ ಹಳೇದು ನೋಡಿ. ಇದು ಅಷ್ಟೇ ಒಂದು ಆರು ವರ್ಷ ಆಗಿರ್ಬೋದು. ಇದು ಈ ಥರ ಬಂದಿದೆ. ಇದು ಅಷ್ಟೇ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಆರೆಂಜ್ ಕಲರ್ ಇದೆ, ಗೋಲ್ಡ್ ಮತ್ತು ಆರೆಂಜ್ ಮೆಂತೆ ಕಲರ್ ಇದೆ ಸ್ಯಾರಿ. ಹಾಗಾಗಿ ಈ ಡಿಸೈನ್ ಮಾಡಿಸ್ದೆ. ಇದು ನೋಡಿ ಈ ಥರ ಬಂದಿದೆ ಶೇಪು. ಮಾಮೂಲಿ ನೋಡಿ ಸ್ಲೀವ್ಸ್ಗೆ ಈ ಥರ ಮಾಡಿದ್ದಾರೆ. ಇದು ಅಷ್ಟೇ ರೇಷ್ಮೆ ಬ್ಲೌಸ್ ಅಲ್ಲ, ಸುಮ್ಮನೆ ಇದು ಬ್ಲೂ ಕಲರ್ ಇದೆ ಸ್ಯಾರಿ ಅಂತ ಈ ಥರ ಮಾಡಿಸ್ದೆ. ಅದೇ ಆರುನೂರೈವತ್ತು ರೂಪಾಯಿ ನಾನು ಸ್ಟಿಚ್ಚು ಎಂಬ್ರಾಯ್ಡಿಂಗ್ ಎಲ್ಲ ಸೇರಿ ಆರುನೂರೈವತ್ತು ರೂಪಾಯಿ ಕೊಟ್ಟಿದ್ದಿದ್ದು ನೋಡಿ. ಈ ಥರ ಸಿಂಪಲಾಗಿ ಗ್ರ್ಯಾಂಡಾಗಿ ಚೆನ್ನಾಗಿ ಕಾಣಿಸುತ್ತೆ. ಇದು ಅಷ್ಟೇ ಎರಡು ಸಾವಿರದ ಹನ್ನೆರಡರಲ್ಲಿ ಹೊಲಿಸಿದ್ದು ನಾನು. ಇದ್ರದ್ದು ಫೋಟೋ ಹಾಕಿದ್ದೀನಿ ನಾನು. ಗ್ರ್ಯಾಂಡ್ ಸೀರೆ ಇದು, ಇದು ತುಂಬ ಗ್ರ್ಯಾಂಡಾಗಿದೆ ಸ್ಯಾರಿ. ಹಾಗಾಗಿ ಈ ಥರ ಹೊಲಿಸಿದ್ದೆ ಆವಾಗ ಎರಡು ಸಾವಿರದ ಹನ್ನೆರಡರಲ್ಲಿ. ಆವಾಗ ಕಪ್ಸ್ ಎಲ್ಲ ಇಡಬೇಕು ಅಂತ ಗೊತ್ತಿರಲಿಲ್ಲ, ಕಪ್ಸ್ ಇಟ್ಟಿರಲಿಲ್ಲ. ಈ ಥರ ನೋಡಿ, ಇದು ಯಾವ್ದು ಚೆನ್ನಾಗಿದೆ, ಯಾವ ಡಿಸೈನ್ ಇಷ್ಟ ಆಯಿತು ಅಂತ ಹೇಳಿ. ಇವಾಗ ನೋಡಿ, ಇದು ರೆಡಿಮೇಡು ನಾನು ಮೀಶೋದಲ್ಲಿ ತೊಗೊಂಡಿದ್ದು. ಮೀಶೋದಲ್ಲಿ ತೊಗೊಂಡಿತ್ತು. ಅಂದರೆ ದಪ್ಪ ಆಯಿತು ಬಟ್ಟೆ, ತುಂಬ ಚೆನ್ನಾಗಿದೆ, ಗ್ರ್ಯಾಂಡಾಗಿದೆ. ನಾವು ಪ್ಲೈನು ಯಾವುದಾದ್ರೂ ಸೀರೆಗೆ ಆಗುತ್ತೆ ಅಂತ ತೊಗೊಂಡೆ. ಆದರೆ ಏನು ಗೊತ್ತಾ, ತುಂಬ ದಪ್ಪ, ಗ್ರ್ಯಾಂಡಾಗಿ ಚೆನ್ನಾಗಿದೆ, ದಪ್ಪ, ತುಂಬ ದಪ್ಪ ಕಾಣಿಸ್ತೀವಿ. ಹಾಗಾಗಿ ಇದು ಮುನ್ನೂರು ಮುನ್ನೂರೈವತ್ತು ರೂಪಾಯಿನೇನೋ ಕೊಟ್ಟು ತೊಗೊಂಡೆ ನಾನು. ಇದು ತುಂಬ ಚೆನ್ನಾಗಿದೆ ನೋಡಿ. ಇದಕ್ಕೂ ಅಷ್ಟೇ ಕಪ್ಸ್ ಇದೆ, ಎಲ್ಲ ಚೆನ್ನಾಗಿದೆ. ಕಪ್ಸ್ ಅಷ್ಟೇ ಚೆನ್ನಾಗಿರೋದು ಹಾಕಿಲ್ಲ ಅವರು ಕ್ವಾಲಿಟಿ. ನಾವು ಆ ಹೊಲ್ಸೋದೆಲ್ಲ ಸಾಫ್ಟ್ ಇರುತ್ತೆ. ಇದು ನೋಡಿ ನೋಡಿ ಕೇಳಿಸ್ತಾ ಇದೆಯಾ ಸೌಂಡು ಹೀಗೆ? ಅದೇ ಚೆನ್ನಾಗಿದೆ. Okay okay fifty fifty. ಆಮೇಲೆ ಇದೊಂದು ಸ್ಯಾರಿಗೆ ನಂಗೆ ತುಂಬ ಇಷ್ಟ ಆಯಿತು ಅಂತ ಈ ಥರ ಹೊಲಿಸ್ದೆ. ಇದು ಹಾಕ್ಕೊಂಡು ಗಂಟು ಹಾಕ್ಕೊಂಡಾಗಂತೂ ಸೂಪರಾಗಿರುತ್ತೆ. ಎಲ್ಲರೂ ಅಂತಿದ್ರು ತುಂಬ ಚೆನ್ನಾಗಿದೆ ಡಿಸೈನು ಅಂತ ಹೇಳ್ತಾಯಿದ್ರು. ನೋಡಿ ಈ ಥರ ನೀವು ಹಾಕ್ಕೊಂಡು ಒಂದು ಗಂಟು ಹಾಕ್ಕೊಂಡು ಸೈಡಲ್ಲಿ ಒಂದು ಹೂ ಮುಡ್ಕೊಂಡ್ರಂತೂ ಸೂಪರಾಗಿರುತ್ತೆ. ಈ ಥರ ತುಂಬ ಚೆನ್ನಾಗಿದೆ ಇದು. ಇದು ಕಡ್ಡಿ ಸಿಲ್ಕ್, ಕಡ್ಡಿ ಜಾರ್ಜೆಟ್ ಸಿಲ್ಕ್ಗೆ ನಾನು ಈ ಥರ ಹೊಲಿಸಿದ್ದೀನಿ. ಗ್ರೀನ್ ಮತ್ತು ಇದು ಎರಡು ಕಾಂಬಿನೇಷನಲ್ಲಿ ಬಂದಿರೋದು ಸ್ಯಾರಿ ಇದು. ಹಾಗಾಗಿ ಇದನ್ನು ಈ ಥರ ಹೊಲಿಸ್ದೆ. ತುಂಬ ಚೆನ್ನಾಗಿದೆ ಮಾತ್ರ, ಉಟ್ಟಾಗಂತೂ ಸೂಪರಾಗಿ ಕಾಣುತ್ತೆ.
ಆಮೇಲೆ ಇವಾಗ ಎಂಬ್ರಾಯ್ಡಿಂಗ್ ಬೇಡ, ನಾವು ಪ್ಯಾಚ್ ವರ್ಕು ಅಂತ ಅಂದರೆ ಈ ಥರ ಸ್ಯಾರಿ ಯಾವ ಕಲರ್ ಇರುತ್ತೆ ಆ ಕಲರಲ್ಲಿ ಪ್ಯಾಚ್ ವರ್ಕ್ ಕೊಡ್ತಾರೆ ನೋಡಿ. ಈ ಥರ ಪ್ಯಾಚ್ ವರ್ಕ್ ಮಾಡಿಸಿರೋದಿದ್ದು ಸಿಂಪಲ್ಲಾಗಿ. ಅದೇ ಹೇಳಿದ್ನಲ್ಲ, ಮೊದಲು ನಾನು ಆ ಥರ ಹೊಲಿಸ್ತಿದ್ದೆ, ಈಗ ಹೊಲ್ಸಲ್ಲ. ಇದು ಅಷ್ಟೇ, ನಾನು ಎರಡು ಸಾವಿರದ ಹನ್ನೆರಡರಲ್ಲಿ ಹೊಲಿಸಿದ್ದು ಈ ಬ್ಲೌಸು. ಇದು ನೋಡಿ ಪ್ಯಾಚ್ ವರ್ಕ್ ಕೊಟ್ಟಿರೋದು. ಪ್ಯಾಚ್ ವರ್ಕ್ ಕೊಟ್ಟು ಹೊಲಿಸಿದ್ದಾಗೆಲ್ಲ ಒಂದು ಮೂರೇನೋ ನಾಲ್ಕೇನೋ ಇದೆ ಅಷ್ಟೇ ನಾನು ಪ್ಯಾಚ್ ವರ್ಕ್ ಕೊಟ್ಟು ಹೊಲಿಸಿರೋದು. ಆಮೇಲೆ ಎಂಬ್ರಾಯ್ಡಿಂಗ್ ಶುರು ಆಯಿತು. ಎಂಬ್ರಾಯ್ಡಿಂಗ್ ಬಂದು ಇವಾಗ ಏನೂ ಮಾಡಿಸ್ತಾ ಇಲ್ಲ ನಾನು, ಏನಂದರೆ ಏನೂ ಮಾಡಿಸ್ತಾ ಇಲ್ಲ. ಇವಾಗ ನೋಡಿ, ಇದು ನಂದು ಯೂಟ್ಯೂಬು ಡಿ ಪಿಲಿ ಹಾಕ್ಕೊಂಡಿದ್ದೀನಿ ನಂದಿನಿ ಕನ್ನಡ ವ್ಲಾಗಲ್ಲಿ ಪ್ಯಾರೆಟ್ ಗ್ರೀನ್ದು ಸ್ಯಾರಿತ್ತು. ಇವಾಗ ನೋಡಿ, ಮಾಮೂಲಿ ನಾನು ಪ್ಲೈನೇ, ಏನೂ ಡಿಸೈನ್ ಹೊಲ್ಸಲ್ಲ. ಇದಕ್ಕೂ ಅಷ್ಟೇ ಈಗ ಕಪ್ಪಿಡಿಸ್ಬಿಡ್ತೀನಿ ನೋಡಿ ಈ ಥರ. ಇದಿಷ್ಟು ನಂದು blousedesign. ಇಷ್ಟ ಆದರೆ ಯಾವ್ದು ಇಷ್ಟ ಆಯಿತು ಏನು ಅಂತ ಹೇಳಿ. ಇದಂತೂ ನನಗೆ ನನಗೆ ನನಗಿಷ್ಟವಾಗಿದ್ದು ಈ ಸ್ಯಾರಿದ್ದು ಫೋಟೋ ನೋಡಿ. ಈ ಸ್ಯಾರಿದು ಫೋಟೋ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ. ಒಂದು ಶಾರ್ಟ್ಸಲ್ಲಿ ಹಾಕಿದ್ದೀನಿ ನಾನು. ಇದು ನನಗೆ ತುಂಬ ಇಷ್ಟ ಆಯಿತು. ಸ್ಯಾರಿ ನೇವಿ ಬ್ಲೂ ಕಲರ್ ಬಂದಿದೆ, ಅದಕ್ಕೂ ಅದಕ್ಕೂ ಕಾಂಬಿನೇಷನ್ ಸೂಪರು. ಬರೀ ನಾನು ಸಾವಿರ ರೂಪಾಯಿ ಕೊಟ್ಟಿದ್ದು ಸ್ಯಾರಿಗೆ. ರಿಸೆಪ್ಷನಲ್ಲಂತೂ ತುಂಬ ಗ್ರ್ಯಾಂಡಾಗಿ ಕಾಣಿಸ್ತಾ ಇತ್ತು. ಅಷ್ಟು ನನಗೆ ಇದು ಇಷ್ಟ ಆಯಿತು. ಯಾವ್ದು ಇಷ್ಟ ಆಯಿತು ಇಷ್ಟರಲ್ಲಿ ಅಂತ ಹೇಳಿ. ಇಷ್ಟೊತ್ತು ನಾನು ಬ್ಲೌಸ್ ಡಿಸೈನ್ದು ವೀಡಿಯೋ ನೋಡಿದ್ರಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬರ್ ಮಾಡಿ ವಿಡಿಯೋ ನೋಡಿ ಅಂತ ಕೇಳ್ಕೊಳ್ತೀನಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.